ಮೊನ್ನೆ ಯಾರು ಈ ದಾಡಿನ ಬಿಡಿಸ್ಬಿಟ್ಟು ಪಾಪ ಈ ನಾಗಶೇಕರು ತಿಂಗಳ್ಗಟ್ಲೆ ಬೇರೆ ಯಾವ ಪಿಚ್ಚರು ಒಪ್ಕೊಳ್ಳೋಂಗಿಲ್ಲ ನಾನು ಸಾರ್ ಅಂತ ನಾಣಿ ಅಳ್ತಾ ಇದ್ರು ನೋಡಿ ಈ ಬಿಳಿ ದಾರಿ ಬಿಟ್ಬಿಟ್ಟು ಮನೇಲಿ ಕೂಡ ಸೇರಿಸ್ತಾ ಇಲ್ವ ಅಂತ ಶೂಟಿಂಗ್ ಮುಗಿದ್ಮೇಲೆ ಎಲ್ಲರಿಗೂ ನಮಸ್ಕಾರ ಹಾಂ ಹಲೋ ನಾನು ಮಾತಾಡ್ತಾ ಇದ್ದೀನಿ ಸಂಜು ವೆಟ್ಸ್ ಗೀತಾ ಪಾಟ್ ಸರ್ ಈ ನಾಗಶೇಖರ್ ಅಂದ ತಕ್ಷಣವೇ ಥಿಯೇಟ್ರ್ ಫುಲ್ ಮಳೆ ಅಂತಲೇ ಅರ್ಥ ಸರ್ ಅದು ಯಾಕೆಂದರೆ ಒಂದು ಏನೋ ಒಂದು ಮೂಡ್ ಇಟ್ಕೊಂಡೇ ಅವರು ಶೂಟಿಂಗ್ ಮಾಡ್ತಾರೆ ಈ ಸಿನಿಮಾ ಅವರಿಗೆ ಫಲ ಕೊಡುತ್ತೆ ಕೊಟ್ಟೆ ಕೊಡುತ್ತೆ ಅಂದರೆ ಅವರ ಹಾರ್ಡ್ ವರ್ಕ್ ಎಲ್ಲ ಟೀಮಿನ ಎಲ್ಲ ಹಾರ್ಡ್ ವರ್ಕ್ ಇದೆಯಲ್ಲ ಎಲ್ಲೆಲ್ಲಿ ಸರ್ ಬರೀ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು ಅವರು ಕಷ್ಟಪಟ್ಟರು ನಾವಲ್ಲಿ ಯಾವುದೋ ಒರಿಜಿನಲ್ ರೇಷ್ಮೆ ಗುಡು ರೇಷ್ಮೆ ಮಹಾರಾಜ ಇದು ಇದಾಗ್ತಾರಲ್ಲ ಆ್ಯಕ್ಷನ್ ಬಿಡ್ತಾರಲ್ಲ ಆಕ್ಷನ್ ಕರ್ಕೊಂಡು ಕರ್ಕೊಂಡೋಗ್ಬಿಟ್ಟವ್ರೆ ಆ ಜನರ ಮಧ್ಯೆ ಅಯ್ಯಪ್ಪ ಐ ನಮ್ಮ ಹೆಗ್ಡೆಯವ್ರು ಬೇರೆ ಫುಲ್ಲು ವೈಡ್ ಹಾಕ್ಕೊಂಡು ಆ ಜನ ಇಲ್ಲ ಆ ಇದ್ದಾರೆ ಆ ರೇಷ್ಮೆ ಆ ಹುಳ ನಮ್ಮ ರೇಷ್ಮೆ ಉಟ್ಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಆದರೆ ಅದನ್ನು ಆ ಪ್ರೋಸೆಸ್ಸು ಆ ಹುಳ ಆ ಗೂಡೆಲ್ಲ ನೋಡಿಬಿಟ್ರೆ ಆ ಸ್ಮೆಲ್ಲು ಅಯ್ಯಪ್ಪ ನಾನು ಊಟನೇ ಮಾಡಿಲ್ಲ ಅವತ್ತಿನ ದಿನ ಸಾಧ್ಯವೇ ಇಲ್ಲ ಅಷ್ಟು ಕಷ್ಟಪಟ್ಟು ಒಂದು ರೇಷ್ಮೆನ ರೆಡಿ ಮಾಡ್ತಾರೆ ಅಲ್ಲಿ ಆ ಕಷ್ಟನ ನೋಡಿದೆ ಅಲ್ಲ ಒರಿಜಿನಲ್ ಆಕ್ಷನ್ ಹಾಕೋ ಜಾಗ ಆಮೇಲೆ ಆ ಹುಳುಗಳು ಇದ್ದಂಥ ನನಗೇನು ಅನಿಸ್ತು ಅಂದರೆ ಇದು ಪ್ಯಾಟ್ರನ್ನೇ ಹೊಸ್ದಾಗಿದೆ ಅಂತ ರೆಗ್ಯುಲರಾಗಿ ಸಂಜೀವ್ ವೆಟ್ ಸಿಗಿತಾ ಒಂದು ಪಾರ್ಟ್ ಒನ್ ಆ ಥರ ಇಲ್ಲ ಇದರ ಇದರ ರೂಟಿಂಗೇ ಬೇರೆ ಥರ ಇದೆ ಬೇರೆ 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 ಹೊಸ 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 ವಿಷನ್ಸ್ನ ಈ ಸಲ ಕಂಡುಹಿಡಿದಿದ್ದಾರೆ ನಾಗ ನಾಗಶೇಖರವರು ಈಗ ನಮ್ಮ ಮೈನಾಲ ಮಾಡಿದಾಗ ದೂದ್ ಸಾಗರು ಆಮೇಲೆ ಸಂಜೀವಟ್ಸ್ಗೀತಾ ನಮ್ಮ ಕ ಇದು ಅದು ಯಾವುದು ಊರದು ಇದು ಬೀದರು ಅದೆಲ್ಲ ಮಾಡಿದಾಗ ಈ ಹಾರ್ಡ್ ವರ್ಕು ಈ ಸಿನಿಮಾದಲ್ಲಿ ಪರ್ಟಿಕ್ಯುಲರಾಗಿ ನಾಗಶೇಖರದ್ದು ಹಾರ್ಡ್ ವರ್ಕ್ ಸರ್ ನಿರ್ಮಾಪಕರ ಸಾಥು ತುಂಬ ಚೆನ್ನಾಗಿ ಖರ್ಚು ಮಾಡಿ ಸುಮ್ಮನೆ ಎಲ್ಲ ಹೋಗಿ ಶೂಟ್ ಮಾಡೋದಂದ್ರೆ ಲಕ್ಷಾಂತರ ರೂಪಾಯಿ ಬೇಕು ಅದಕ್ಕೆ ಕೋಟ್ಯಾಂತ್ ರೂಪಾಯಿ ಬೇಕು ಅಷ್ಟು ದಿವಸ ಹೋಗಿ ಶೂಟ್ ಮಾಡಿದ್ರೆ ಶೂಟ್ ಮಾಡೋದು ಒಂದೇ ಅದನ್ನೆಲ್ಲ ಮ್ಯಾಚ್ ಮಾಡೋದಿದ್ದಿಲ್ಲ ಅವರ ಹಾರ್ಡ್ ವರ್ಕು ಇತ್ತೀಚಿನ ದಿನಗಳಲ್ಲಿ ನೀವು ಇದ್ದೀರಾ ಏನು ರಮ್ಯ ಅವರನ್ನು ತುಂಬ ಚೆನ್ನಾಗಿ ತೋರಿಸಿದ್ರಿ ಆಮೇಲೆ ರಚಿತ ಅವ್ರನ್ನ ಹೆಂಗೆ ತೋರಿಸಿದ್ರಿ ಅಂತ ಹೇಳ್ತಾ ಇದ್ದಾರೆ ರಮ್ಯ ಅವರು ಚೆನ್ನಾಗಿದ್ರು ಅವ್ರು ಚೆನ್ನಾಗಿ ತೋರಿಸಿದ್ರು ಈಚಿನ ಹಾಂ ಕರೆಕ್ಟ್ ನೀವು ಕೇಳಿದ ಪ್ರಶ್ನೆ ಇತ್ತೀಚಿನ ಈ ಒಂದು ಏನೋ ಒಂದು ಹತ್ತು ವರ್ಷನೇ ಅಥವಾ ಒಂದು ಎಂಟು ವರ್ಷ ಅಂತ ಹೇಳ್ಬೋದು ಈ ಎಂಟು ವರ್ಷದಲ್ಲಿ ಇಂಥ ಬ್ಯೂಟಿ ಹೀರೋಯಿನ್ ನಾನಂತೂ ನೋಡಿಲ್ಲ ಸರ್ ನೀವು ನೋಡಿದ್ದೀರಾ ಹೇಳಿ ಒಬ್ಬರು ಇಲ್ಲ ಬೇರೆಯವ್ರಿಗೆ ಇಲ್ಲ ಇನ್ನೂ ಚೆನ್ನಾಗಿ ಸೊ ಇನ್ನೂ ಚೆನ್ನಾಗಿ ತೋರಿಸಿರ್ತಾರೆ ಒಂದೊಳ್ಳೆ ಬ್ಯೂಟಿ ಹೀರೋಯಿನ್ ಇದ್ದಾಗ ಅದೇ ಥರ ಶಾರ್ಟ್ಸು ಬರುತ್ತೆ ಅದೇ ಥರ ಡೈರೆಕ್ಟ್ರಿಗೆ ಮೂಡು ಬರುತ್ತೆ ಹೀರೋಗಳಿಗೂ ಒಂದೇ ಒಳ್ಳೆ ಸಾಂಗ್ ಬರುತ್ತೆ ಒಳ್ಳೆ ಡ್ಯೂಯೇಟ್ ಬರುತ್ತೆ ಒಳ್ಳೆ ಸಿನಿಮಾನೂ ಆಗುತ್ತೆ ಜೊತೆಗೆ ಇದು ಬೇರೆ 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 ಜಾಗಗಳೆಲ್ಲ ಆ ಸೈಕಲಲ್ಲಿ ಇದನ್ನು ಒತ್ಕೊಂಡು ಹೋಗೋದು ಪಾಪ ಒರಿಜಿನಲ್ ಆಗಿ ಈ ನಾಕ್ಷಕರು ಎಷ್ಟು ಹೆಚ್ಚಿದ್ದಿರ್ಬೋದು ಅದು ಎಪ್ಪತ್ತು ಕೆ ಜಿನ ತಲೆ ಮೇಲೆ ಒರೆಸಿ ಅದೇನದು ಟಿ ವಿಯಸ್ ಬಿಟ್ಟು ಕೂರಿಸ್ಬಿಟ್ಟು ಆಮೇಲೆ ನನ್ನ ತಲೆ ಮೇಲೆ ಓಡಿಸ್ ಬರ್ತಾರೆ ಯೋ ಹೋಗ್ನ ನೋಡ್ಕೊಂಡು ಟಿ ವಿ ಎಸ್ ಹೆಂಗೆ ಹೋಗೋದು ನಾವು ಈ ಥರ ಪ್ರಯತ್ನಗಳು ತುಂಬ ನಡೆದಿದೆ ಈ ಸಿನಿಮಾದಲ್ಲಿ ಯಾವುದೋ ಸಂಜೀವರ್ಸ್ಗಿರ್ ಟು ಇದು ಬೇರೆ ಥರ ಕ ಇರುವಂತ ಸಿನಿಮಾ ಇದು ನನಗೇನು ಫಸ್ಟ್ ಪಾರ್ಟ್ಗೂ ಇದಕ್ಕೂ ಲಿಂಕ್ ಇರ್ಬೋದು ಮತ್ತು ಕಥೆ ಅಂತ ತಗೊಂಡಾಗ ಇದು ವೈಲ್ ಆಗಿದೆ ಬೇರೆ ಥರನೇ ಇದೆ ಅಂತ ನನಗೆ ನನಗೆ ಸಿ ಎಲ್ ಮಾಡ್ತಾರೆ ಎಲ್ಲರ ಕೋಪ್ರೇಷನ್ ನೋಡಿ ಎಲ್ಲ ನಮ್ಮ ಏನಮ್ಮ

ನಾನೀಗಿಬ್ರು ಲೇಡೀಸು ಅಸಿಸ್ಟೆಂಟು ಅಲ್ಲಪ್ಪ ಅಲ್ಲಿ ಬರ್ತಾ ಬರ್ತಾರೆ ಇದೆಲ್ಲ ಆಗಿ ತುಂಬ ಚೆನ್ನಾಗಿ ಬಂದಿದೆ ಸಂಜು ಬೆಡ್ಸ್ ಸಿಗೀತ ನಾನೇ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಿದೆ ಮೈನಾನು ನಾನೇ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಿದೆ ಈ ಸಿನಿಮಾದಲ್ಲಿ ಜೊತೆಯಲ್ಲಿ ಎಲ್ಲ ಸಿನಿಮಾದಲ್ಲಿ ನಾನು ಜೊತೆ ಇದ್ದಿದ್ದೀನಿ ಕಿಟ್ಟಪ್ಪ ಈಸ್ ವರ್ಕ್ಡ್ ಹಾರ್ಡ್ ಈಗ ಮುಖ ಕಾಣ್ತಾ ಇದೆ ಪಾಪ ಅದು ಇದು ಏನದು ಗಡ್ಡ ಮೀಸೆ ಅವ್ರಿಗೆ ರೇಷ್ಮೆ ಗೂಡು ಬಿಟ್ಟಂಗೆ ಬಿಟ್ಬಿಟ್ಟಿದ್ರು ಈಗ ಈಗ ಒಂದು ಸ್ವಲ್ಪ ತೆಗೆದ್ಬಿಟ್ಟು ಒರಿಜಿನಲ್ ಕೃಷ್ಣಪ್ಪ ಆಗೋರೆ